ಇವತ್ತು ಆರ್ ಸಿ ಬಿ ಇವತ್ತು ನಂಬರ್ ಒನ್ ಅದೇ ತರ ಜೆಡಿಎಸ್ ನಂಬರ್ ಒನ್ ಫ್ಯಾನ್ಸ್ ಕರ್ನಾಟಕ ಯಾರೋ ನೋಡ್ತಾ ಇದ್ದ ಮಾತುಗಳು ಏನ್ ಕೋಲಾರ ಜಿಲ್ಲೆಯಲ್ಲಿ ಅವ್ರದೇ ನಾಲ್ಗೆ ಅವ್ರದೇ ಮಾತು ಇಡ್ತಾ ಇಲ್ಲ ಮಾತಾಡೋಕ್ಕಿಂತ ಮುಂಚೆ ನಿಗಲ್ಕೋಡಕ್ಕಿಂತ ಮುಂಚೆ ಸವಾಲ್ ಮುಂಚೆ ಯಾರ ಮೇಲೆ ಹಾಕ್ತಾ ಇದೀವಿ ಅದು ರಾಜಕಾರಣ ಅಡ್ಜಸ್ಟ್ಮೆಟ್ ರಾಜಕಾರಣ ಬೆನತ್ರ ಮೀಟಿಂಗ ಮಧ್ಯಾಹ್ನ ಸಾಯಂಕಾಲ ಒಬ್ಬರ ಮೀಟಿಂಗ್ ಇತ್ತೀಚೆಗೆ ನಾಟಿ ಮೀಟಿಂಗ್ ಜಾಸ್ತಿ ಆಗಿದೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೋಗ್ತೀವಿ ನನ್ನಂತ ಯುವ ರಾಜಕಾರಣ ಬಳಿ ಭಯ ಯಾಕೆ ಗೊತ್ತಾ ಎಲ್ಲಿ ಕೆ ಎಚ್ ಮಂಗಪ್ಪನೋ ಎಲ್ಲೋ ಯಾರೋ ಯಾರ ಅಧ್ಯಕ್ಷನೋ ಯಾರ ಅಧ್ಯಕ್ಷನು ನನಗೆ ಡೌಟ್ ಇನ್ನ ಕೋಲಾರ ಜಿಲ್ಲೆದಲ್ಲಿ ಅದಲ್ಲ ನಿಯತ್ ಬಗ್ಗೆ ಮಾತಾಡ್ತಾರೆ ಮುನ್ಸಾಮಿನ ಗೆಲ್ತೋರು ಯಾರು ಇವರು ಕಾಂಗ್ರೆಸ್ನ ಮಾತಾಡ್ತಾರೆ ಇಡೀ ಕುಂಪು ನೀವು ಬಂದದ್ದು ಯಾರು ನೀವು ಬಳಬಡಿ ನಿಮ್ದು ಬಳಬಡಿ ಅದಲ್ವಾ ಇದು ನಿಮ್ದು ಮನೆಯಂದು ಮೂರು ಭಾಗಲಲ್ವಾ ನಾಲ್ಕು ಭಾಗಲಾಗಿದೆ ನಿಮ್ಮನೆ ಬಾಗಲು ಮಾಡೋದು ಬಿಟ್ಟು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದ್ ಬಿಟ್ಟು ನೀವು ಅಭಿವೃದ್ಧಿ ಕೆಲಸ ಏನ್ ಮಾಡಿದ್ರೆ ಬಿಟ್ಟು ಇವರ ನಮ್ಮ ಹೇಳ್ತಿದ್ರು ನಮ್ಮ ಸಾವಿರ ಹೇಳ್ತಾ ಇದ್ರು ಈ ಸರ್ಕಾರ ಕಮಿಷನ್ ಸರ್ಕಾರ ಅಲ್ಲ ಈ ಸರ್ಕಾರ ಕಮಿಷನ್ ಸರ್ಕಾರ ಅಲ್ಲ ಪರ್ಚೇಸ್ ಸರ್ಕಾರ ಪರ್ಚೇಸ್ ಗಿವ್ ಅಂಡ್ ಟೇಕ್ ಪಾಲಿಸಿ ಕೊಡು ತಗೊಂಡೋಗು ಯಾರು ಬೇಕೋ ಕೊಡ್ಬೋದು ತಗೊಂಡ್ಬರ್ಬೋದು ಅಂತ ಸರ್ಕಾರ ಇವತ್ತು ನನ್ನ ಶಿಲಾತನ ಬೆಳಿಗ್ಗೆ ಫೋನ್ ಮಾಡ್ದೆ ನನಗೆ ಏನೋ ಕಾರ್ಯಕ್ರಮ ಇದೆ ನಾಳೆಣ್ಣ ಅಂತ ಏನ್ ಮಾಡ್ತಿದ್ದೇನೆ ಟೊಮಾಟೊ ಇಸ್ಕಿ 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 ಸಾಕಾಗ್ಬಿಟ್ಟು ಟೊಮಾಟೊ ಇಸ್ತಾರ ಇವತ್ತು ನಿಜವಾಗ ಸಂಘಟನೆ ಕೋಲಾರ ಜಿಲ್ಲೆ ನಾವು ಎರಡು ಶಾಸಕರು ಒಂದು ಎಂ ಪಿ ಇನ್ನೊಂದು ಎಂ ಎಲ್ ಸಿ ನಾವು ಇದ್ವಿ ನಿಜವಾಗ್ಲು ಸಂಘಟನೆ ಹೊತ್ಕೊಟ್ರೆ ನಮ್ಮ ಮುಂದೆ ತೊಡ್ತಕ್ಕಂಥ ಶಕ್ತಿ ನಮ್ಮ ಬರ್ತಕ್ಕಂಥ ಗಣಸು ಯಾರು ಇಲ್ಲೀಚೆಗೆ ಮಲ್ಲೇ ಸ್ವಾಮ್ ಬೇಕ ಕಾರಣ ಏನಪ್ಪ ಎಂ ಪಿ ಮಂಗಾರ ಪೇಟೆ ನಾಲ್ ಸಿಂಗ್ ಇರ್ಬೋದು ಎಂ ಪಿ ಸರ್ ದಯವಿಟ್ಟು ಅವ್ ಪರದಿ ಗೊತ್ತಲ್ಲ ಪರದೆ ಆಚೆ ನಿಮ್ಗೂ ವಯಸ್ಸಿದೆ ನಮದು ತೋರ್ಸ್ಕೊಡುವ ತೋರ್ಬೋದ್ ಈ ತರ ಇದ್ರೆ ಖಂಡಿತವಾಗಲ್ಲ ಸರ್ಕೊಂಡ್ಬಂದ್ರಿ ನಿಮ್ನ ತುಂಬಾ ದೊಡ್ಡ ಮಟ್ಟ ಕೆಲ್ಸಿದೀವಿ ಇವತ್ತು ನನಗೆ ಹೇಳ್ತಾ ಇದ್ರು ಪತ್ರಿಕೆಯಲ್ಲಿ ಬರ್ತಿದ್ರು ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಹ್ವಾನ ಇಲ್ಲ ಮುಳುಗಾಗಲಿ ಅಂತ ಒಂದು ಮಾತನ್ನ ಹೇಳ್ಕೊಳ್ಳಿ ನಾನು ಗೆದ್ದ ಕೂಡಲೇ ಕುಮಾರಣ್ಣ ಫೋನ್ ಮಾಡಿ ಅಣ್ಣ ಎಂ ಪಿ ಎಲೆಕ್ಷನ್ ಕೊಟ್ಟಿದ್ದೆ ನಲ್ವತ್ತರಿಂದ ಐವತ್ತು ಸಾವಿರ ಜನಕ್ಕೆ ಊಟ ಹಾಕ್ಬೇಕು ಅಂತ ಮಾತು ಕೊಟ್ಟಿದ್ದ ಕಾರ್ಯಕರ್ತರಿಗೆ ತಿಂಡಿ ಇದೋಗಿದೆ ಅಣ್ಣ ಇಷ್ಟು ಜನ ಗೆಲ್ಸ್ ಕೊಟ್ಟಿದೀನಿ ಕೋಮಲ್ಲಿ ಗೆಲ್ಸಿದೀನಿ ಡಿ ಸಿ ಬ್ಯಾಂಕ್ ಗೆಲ್ಸಿದ್ದೀನಿ ಬರ್ತಕ್ಕಂಥ ಚುನಾವಣೆ ಎಲ್ಲ ಕೆಲ್ಸ್ ದಯವಿಟ್ಟು ಅಣ್ಣ ದಯವಿಟ್ಟು ಬರ್ಬೇಕಂದಾಗ ಇಪ್ಪತ್ತು ಇಪ್ಪತ್ತೈದನೇ ತಾರೀಕೊ ಒಳಗೆ ಒಂದು ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ನಮ್ ನಿಖ್ಯ ಹೇಳಿದೆ ಅಣ್ಣ ಅಪ್ಪ ಬರ್ತಾ ಇದ್ದಾರೆ ಆ ಜೊತೆಗೆ ದೊಡ್ಡ ಕಾರ್ಯಕ್ರಮ ಒಂದ್ ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತೀರ ಅಣ್ಣ ನೀವು ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ನಾನು ನಾಂದೇ ಆಗ್ಬೇಕಣ್ಣ ನನಗೆ ಗೆದ್ದಿರ್ತಕ್ಕಂಥ ಎಲ್ಲರನ್ನ ಸನ್ಮಾನ ಮಾಡ್ಬೇಕು ಅಂತ ಹೇಳಿದಾಗ ದಯವಿಟ್ಟು ನೀವು ಡೇಟ್ ಲೇಟ್ ಮಾಡೋ ಮಾಡುವಂತದ್ದು ನಾನು ಅವ್ರ ಹತ್ರ ವಿದೇಶ ಕೂಡ ಫೋನ್ ಮಾಡಿ ಲೇಟ್ ಡೇಟ್ ತಗೊಂಡು ಕಾರ್ಯಕ್ರಮನ ನಿಗದಿಪಡಿಸಿದ್ವಿ ಇವತ್ತು ನೈಟ್ ಕುಮಾರಸ್ವಾಮಿ ಅಣ್ಣವರು ನನಗೆ ಡೇಟ್ ಕೊಡ್ತಾರೆ ಸುಮಾರು ಎಲ್ಲಾ ಕಾರ್ಯಕರ್ತರಿಗೂ ನಾನು ಒಂದು ಅವತ್ ಸವಾಲ್ ಹಾಕಿದ್ದೆ ಇವತ್ತು ಸಮೃದ್ಧಿ ಮಂಜುನಾಥ್ ನಾಯಕನಲ್ಲ ಬಿಲ್ಡಪ್ ಕೊಡೋ ನಾಯಕನಲ್ಲ ಪೇಪರ್ ಸ್ಟೇಟ್ಮೆಂಟ್ ಕೊಡೋ ನಾಯಕ್ನಲ್ಲ ವರ್ಕ್ ಮಾಡ್ತಕ್ಕಂಥ ಶಾಸಕ ಅಲ್ಲ ಸೇವಕ ಅನ್ನೋನು ವರ್ಕ್ ಮಾಡ್ತಾ ಇರ್ತೀನಿ ನಾನು ನಾನು ಸುಮ್ ಸುಮ್ನೆ ನಾನು ಡೂಪ್ಲಿಕೇಟ್ ಮಾತುಗಳು ಇನ್ನೊಂದು ಮಾತು ನಾನು ಏನ್ ಹೇಳ್ತೀನಿ ಅದೇ ಮಾಡ್ತೀನಿ ಮಾತು ಒಂದು ವರ್ಷ ಕೇಳಿ ಇಲ್ಲಿ ತನಕ ಎಂಟು ವರ್ಷಗಳ ಸುದೀರ್ಘದಲ್ಲಿ ಇಲ್ಲಾದರೂ ನಾನು ಡೂಪ್ಲಿಕೇಟ್ ಮಾತು ಮಾತಾಡಿದಿರಾ ಮಾತಲ್ಲಿ ಏನಾದ್ರು ಬೇರೆ ಮಾತಾಡಿದೀರ ಇಲ್ಲ ಮಾತಾಡೋದಿಲ್ಲ ಯಾಕಂದ್ರೆ ನಾನು ವರ್ಕ್ ಮಾಡಿ ಮಾತಾಡಿ ತೋರಿಸ್ತೀನಿ ಅದರಿಂದ ಇವತ್ತು ನನ್ನ ನಿಖಿಲ್ ಕುಮಾರ್ ಸಮ್ಮ ನಮ್ಮ ಇದಕ್ಕೆ ಬಂದಿದ್ದಾರೆ ಜನೊಂದಿಗೆ ಜನತೆ ದಳ ನಾವು ಇತರ ಕ್ರೌಡ್ ಮಾಡಿ ಇನ್ನೊಂದು ಮಾಡಿ ಖಂಡಿತವಾಗ್ಲೂ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಸದಸ್ಯನಾಗಿ ಈ ಪಕ್ಷಕ್ಕೆ ಬಲ ತುಂಬುವಂತ ಕೆಲಸವನ್ನ ನೀವು ಮಾಡ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಇವತ್ತು ನಮ್ಮೂರಿಗೆ ಬಂದಿದ್ದಾರೆ ಆ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ದಿವಸ ನಾನು ತಳಮಟ್ಟದಿಂದ ಕೂಡ ನಾವು ರಾಜಕಾರಣವನ್ನ ಸಂಘಟವನ್ನ ಮಾಡ್ಬೇಕಾಗುತ್ತೆ ನಮ್ಮದೇ ಅಂತ ಕಾರ್ಯಕರ್ತರು ನಾಯಕರು ನಮ್ಮ ನಂಬ್ಕೊಂಡಿದ್ದಾರೆ ದಯವಿಟ್ಟು ಅದಕ್ಕೆ ಬಲ ಕೊಡಬೇಕು ಕೊಡಬೇಕಂತ ಜಿಲ್ಲಾಧ್ಯಕ್ಷರಲ್ಲಿ ಮನವಿ ಮಾಡ್ತಾ ನಮ್ಮ ಅಲ್ಲಿ ಮನವಿ ಮಾಡ್ತಾ ರಾಜ್ಯಾಧ್ಯಕ್ಷರನ್ನು ಕುಮಾರ ಮಠನ ವಿಕೆ ವಿಕಿರಣ ಮನವಿ ಮಾಡ್ತಾ ಎಷ್ಟೋ ಜನ ಇವಾಗ್ಲು ಕೂಡ ಸೋತ್ರು ಸೋತ್ರು ಆರ್ ಸಿ ಬಿ ಆರ್ ಸಿ ಬಿ ಆರ್ ಸಿ ಬಿ ಅಂತಾರ ಅದೇ ರೀತಿ ಜೆಡಿ ಎಸ್ ಜೆಡಿಎಸ್ ಅಂತಕ್ಕಂಥ ಫ್ಯಾನ್ಸ್ ಇದಾವೆ ಅವರ ಭಾಷನ ಅವರ ಭಾಷೆ ಮಾಡಬೇಕಂತ ಇರ್ತ ಮುಂದಿನ ಸಂಗ್ರಹ ಯಾರೇ ಹೆಚ್ ಎಂಟ್ರು ಕೊಡ ಹೆಚ್ ಐ ಎಚ್ ಐ ಇದ್ರೂ ಅಂತ ಇರ್ತಾ ಖಂಡಿತವಾಗ್ಲೂ ಒಂದು ನಿಮಗೆ ಗೊತ್ತಿರಬೇಕು ನಾನು ಸ್ವಲ್ಪ ಕೋಪ ಮಾಡ್ತೀನಿ ನೇರವಾಗಿ ನಾನು ಇನ್ನೊಂದು ಮುಂದೊಂದು ಅಂತ ಹೇಳಿ ನಾನು ಮಾತಾಡಲ್ಲ ಮಾತಾಡಲ್ಲ ನಾನು ಮಾತಾಡಲ್ಲ ಹಣಕುಮಾರ್ ಹೇಳೋದಿನ ಮಾಡೋ ತಪ್ಪು ರೇಷ್ಮುಮಾರ್ ಎರಡೋದು ಅಂತೇಳಿ ನಾನು ಸ್ವಲ್ಪ ನೇರ ಆಡ್ತೇನೆ ನಿಮ್ಗೆ ಸ್ವಲ್ಪ ಚೇಂಜ್ ಆಗಿದೆ ಬದಲಿಲ್ಲ ಸ್ವಲ್ಪ ಚೇಂಜ್ ಆಗಿದೆ ಯಾಕೋ ಇದಕ್ಕೆ ಕಾಲ ಬರ್ತಾ ಇಲ್ಲ ಇದಕ್ಕೆ ಅದು ಅಲ್ಲ ಕಾಲ ಬರ್ತಾ ಇಲ್ಲ ಇದೇ ತರ ಆಡಿ ಕರೀಡ ಕರೆಕ್ಟ್ ಹೋದ ಕನ್ನಡ ಓ ಇದ್ಯಾಕೋ ಜಾಸ್ತಿ ನೀರು ಕಾಲ ಸ್ವಲ್ಪ ಬದಲಾಗಿದೆ ಬದಲಾವಣೆ ತೋರಿಸ್ತೀನಿ ಖಂಡಿತವಾಗ್ಲು ನಮ್ ಜೊತೆ ನಿಮ್ ಜೊತೆ ಇರ್ತೀವಿ ಇನ್ನೊಂದು ಮಾತಾಡೋದು ಮುಂದೊಂದು ಮಾತಾಡೋದು ನಮ್ ಇಲ್ಲ ಹೇಗಿ ಅಲ್ಲೇ ಅಲ್ಲೇ ಬಹುಮಾನ ಸಿಕ್ಕೋದು ಸೊ ಖಂಡಿತವಾಗ್ಲು ನನ್ನ ಅಪ್ಪಾಜಿಗೆ ಮಾತು ಕೊಟ್ಟಿದ್ದೆ ಎಂ ಪಿ ಎಲೆಕ್ಷನ್ ಅಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ದಿವಸ ನಲವತ್ತು ಸಾವಿರ ಲೀಡ್ ಕೊಟ್ಟು ಎಂ ಪಿ ಅಂತ ಹೇಳಿದ್ದೆ ಎಂ ಪಿ ಕೆಲ್ಸ್ಕೊಂಡ್ ಬಂದ್ ಕೊಟ್ಟಿವ್ ನಾವು ನಲವತ್ತು ಸಾವಿರ ಲೀಡ್ ಕೊಟ್ಟಿವಿ ನಮ್ಮ ಕೂಡ ಎಲೆಕ್ಷನ್ ಹೇಳಿದ್ವಿ ಇಷ್ಟು ಎಷ್ಟು ಗೆಲ್ಸ್ಕೊಂಡ್ ಬಂದಿದ್ವಿ ಮುಂದೆ ಕೂಡ ಹೇಳ್ತಾ ಇದ್ವಿ ಖಂಡಿತವಾಗ್ಲೂ ಕೂಡ ನಿಮ್ ಜೊತೆ ಸಂಘಟನೆಗೆ ಕೊಟ್ಟು ನನಗೂ ವಹಿಸಿದೆ ನಿಮಗು ವಹಿಸಿದೆ ಸಂಘಟನೆ ಒತ್ಕೊಂಡು ಇಡೀ ರಾಜ್ಯವನ್ನ ಸುತ್ತುವನ್ನ ಕೆಲಸವನ್ನ ಮಾಡೋಣ ಪಕ್ಷವನ್ನು ಅಧಿಕಾರಕ್ಕೆ ತರೋಣ ಈ ಮುಂದಿನ ಸರ್ ನಮ್ಗೆ ಚುಡಾಯಿಸಿರ್ತಕ್ಕಂಥವರಿಗೆ ಇದರಲ್ಲಿ ಉತ್ತರ ಕೊಡೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿರ್ತಕ್ಕಂಥ ಮಾತೃ ನಮಸ್ಕಾರ